ಪಾಲುಗಾತನ ಪಂಡ ನಿಜವಾತ ನಮ್ಮ ಭಾಗ್ಯವಂತ ಲೆಕ್ಕ. ದಾಯೆ ಬೋಡಾತ ಈ ನಾಗಗು ಪ್ರಧಾನವಾನಿಂಚಿನ ಸುರೂತ ಪರ್ಬನೆ ಕೊರಿಯರು ಚೌತಿ ಕೊಣತ್ತು ತುಳಿಯತ್ತ, ಗಣಪತಿ ದೇವರಿಗೆ ಆರಾಧನೆ ಮಲ್ತುಳಿಯತ್ತ, ದುರ್ಗಾದೇವಿನ ನವರಾತ್ರಿ ಬತ್ತು ತುಳಿಯತ್ತ, ರಾಮನವಮಿ ಬತ್ತು ತುಳಿಯತ್ತ, ಚತುರ್ದಶಿ ಬತ್ತು ತುಳಿಯತ್ತ. ದಾಯೆ ನಾಗರ ಪಂಚಮಿಯೇ ಪ್ರಧಾನವಾತ ಪರ್ಬ ಪಣ್ಪುನವು ಸುರುವಾವುಡು ಒಂದು ಕೆಂಡ ನಾಗದೇವರು ಇಜ್ಜಾಂದೆ ಈ ಲೋಕ ದಾಯ್ತ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಪ್ರಧಾನವಾದ ನಾಗ ಪಣ್ಪುನಂಚಿನ ಆ ಸಂತಾನೊಡುದು ನಮ್ಮ ಬತ್ತತ ಐಕಬೋಡಾತ ನಂಕು ಬೋದರು ನಾಗರಿಕ ಪಂಡದು. ಇಚ್ಚಿನ ನಾಗರಿಕ ಪಣ್ಪುನಂಚಿನ ಶಬ್ದ ಬತ್ತುತ್ತು ಒಂದು ನಾಗನ ಕುಲತ್ತಕ್ಲು ನಮ್ಮ ಐಕಬೋಡಾತ ನಾಗರಿಕ ಪಣ್ಪುನಂಚಿನ ಶಬ್ದ ಬತ್ತದಂದು ನಾಗರಿಕರು ನಾವು. ಅಂಚಿನ ಪ್ರಧಾನವಾಯಿನಂಚಿನ ನಾಗದೇವರನ ಆರಾಧನೆನು ನಮ್ಮ ಮಣ್ಣುಡು ದಾಯ ಮಲ್ಪಡು ಒಂದು ಕೆಂಡ ಮಣ್ಣುಗಳ ನಾಗದೇವರುಗಳ ಅವಿನಾಭಾವವಾಯಿನಂಚಿನ ಸಂಬಂಧ ದಾಯಿ ಎಂದು ಕೆಂಡ ಇನಿ ಈ ಕ್ಷಣ ಮುಟ್ಟಲ ತನ್ನ ಸಾವಿರ ಜಡೆತ್ತ ಮಿತ್ತ ಆ ಭೂಮಿನ ನೀರುಡು ಮಿತ್ತು ಪತ್ತದು ದೇರ್ತು ಪತ್ತೊಂದಿಪ್ಪುನ ಏರು ಕೆಂಡ ಅವು ವಾಸುಕಿ ನಾಗೆ ಪನ್ಪುನಂಚಿನ ಪುದರುನಂಕು ತೆರೆದು ಬರ್ಪುಂಡು. ಅಂಚಿನ ಮಹಾನಾಗವಾಯನಂಚಿನ ಸ್ವರೂಪದ ಒಂಜಿ ಶಕ್ತಿನ ಇನಿತದೇ ಮಣ್ಣುಡು ಆರಾಧನೆ ಮಲ್ತದ. ಕಲ್ತನಕ್ಲು ಪಣ್ವೇರು ಈತ ಪೂರ ಬೊಂಡ, ಈತ ಪೂರ ನೆಯ್ಯಿ, ಈತ ಪೂರ ಪೇರು ಪೊಕ್ಕಡೆ ಮಣ್ಣುಡು ಹಾಳಾದು ಪೊಂಡತ್ತ ಕಲ್ತನಕ್ಲು ಪನ್ಪುನೆ. ಅಂಡ ನಮ್ಮ ದುಂಬುದಕ್ಲು ಏರ್ಲ ಹೆಚ್ಚ ಕಲ್ತು ತಿಜ್ಜೇರು, ಅಕ್ಲೆಗ್ ಜ್ಞಾನ ಗೊತ್ತಿತ್ತುಂಡು, ವಿಜ್ಞಾನ ಗೊತ್ತಿಜ್ಜಾಂಡು. ದಾಯೆ ಬೋಡಾತ ಈತ ಪೇರುನ ಈತ ಆ ಬೊಂಡದ ನೀರನ್ನು ಪೂರ ಭೂಮಿಗೆ ಸೇರ್ಸಾಯ ಅಂದು ಕೆಂಡ ಈತ ನೆಟ್ಟ ಉಷ್ಣೋಡು ಇತ್ತನಂಚಿನ ಆ ಭೂಮಿದಾಯ್ತ ಉಂಡು, ಆ ಮಣ್ಣದಾಯ್ತ ಉಂಡು, ಅವು ತಂಪಾವುಡು ಪನ್ಪುನಂಚಿನ ಉದ್ದೇಶವಾದ ಕೇವಲವಾದ ಬರ್ಸದ ನೀರು ಯಾರು ಜಿ ಮೇಯ್ ಬತ್ತದಿಂದ ಮೇಲುಗು ಉಷ್ಣಾತನ ನಾಂಡ ಏರ್ಲ ಮಿತ್ತಡಿದ ಕಡ್ಯೊಡು ನೀರು ಪಾಡುಜೇರು. ಒಂಜಿ ಗ್ಲಾಸ್ ಪೇರು ಪರ್ಲ ಮಗ ಅಂದು ಪಣ್ಪೇರಪ್ಪೆ, ಒಂಜಿ ಬೊಂಡ ಪರ್ಲ ಮಗ ಅಂದು ಪಣ್ಪೇರಪ್ಪೆ, ಚೂರು ಚೀಯದೆತ್ತೊಳ್ಳ ಅಂದು ಪಣ್ಪೇರಪ್ಪೆ. ದಾಯೆ ಶರ್ರದ ಉಳಾಯಿ ತಂಪಾವುಡು ಪಣ್ಪುನಂಚಿನ ಉದ್ದೇಶ. ಅಂಚನೆ ಭೂಮಿದ ಉಳಾಯಿ ಇಪ್ಪುನಂಚಿನ ಮಾತ ವಿಧವಾಯಂಚಿನ ವಿಷವಸ್ತುಗಳು ದಾಯ್ತ ಉಂಡು, ವಿಷ ಜೀವಿಗಳು ದಾಯ್ತ ಉಂಡು, ವಿಷ ಜಂತುದಾಯ್ತ ಉಂಡು, ವಿಷ ಸಸ್ಯದಾಯ್ತ ಉಂಡು. ಇಂದು ಪೂರ ವಿಷತ್ತ ಅಂಶ ಕಡಿಮೆ ಅವಡು ಅಂಡ ಆಟಿ ಆಪುನಂಚಿನ ಆ ತಿಂಗಳು ದಾಯ್ತ ಉಂಡು. ಆ ತಿಂಗಳು ಆಯ್ನಾತ್ ಭೂಮಿಗೂ ಮಣ್ಣಿಗೂ ಪೋತು ನೀರು ಬೊಂಡ ಇಂಚಿನ ತಂಪುದ ಸಮಾನವಾಯನಂಚಿನ ಅಮೃತ ಸಮಾನವಾಯನಂಚಿನ ವಸ್ತು ಪೋತು ಸೇರುಡುಗೆ ಐಕಪಡಾತು ನಾಗರ ಪಂಚಮಿ ಒಂಜಿ ಪಣ್ಪುನಂಚಿನ ಒಂಜಿ ಪರ್ಬನು ದುಂಬುದಕ್ಲು ವಿಶೇಷವಾದ ನಂಕು ಸೂಚನೆ ಕೊರ್ತು ಇಂಚ ಮಲ್ತೊಂದು ಬಲೆ ಪಂಡದು ತೆರಿಪಾತ ಕೊರಿಯರು. ಅಪಗ ಪಾಡ್ನಂಚಿನ ಪೇರಾತಿಪ್ಪು ಬೊಂಡಾತಿಪ್ಪು ಪೋತು ಮಣ್ಣುಗು ಸೇರ್ನತ್ತ ಈ ಪ್ರದೋಷಡಿಪ್ಪುನಂಚಿನ ಮಾತ ರೀತಿಯಾನಂಚಿನ ವಿಷದಾಯ್ತ ಉಂಡು, ಅವು ಪೂರ ನಿವಾರಣೆ ಆತು ಅಮೃತ ಸಮಾನವಾಯನಂಚಿನ ಬುಳೆ ಬಂಗಾರದ ಬುಳೆ ನಮ್ಮ ಕೈಕು ತಿಕ್ಕೆರ ಸಾಧ್ಯ ನನ್ನ ದುಂಬುದ ಕಾಲುಡು. ಅವು ಅತ್ತಂದೆ ನರಮಣಿ ಪನ್ಪುನಂಚಿನ ಈ ನಮ್ಮ ದಾಯ್ತ ಉಳ್ಳ ಇಂದು ಪೂರ ಏರೆಡ್ದು ಬತ್ತನ ಈ ಸಂಪತ್ತು ನಂಕ್, ಈ ಶರ್ರ ಒಲ್ಪಡ್ದು ಬತ್ತನ ನಂಕ್ ಇಂದು ದೇಬೆರ್ನ ಅನುಗ್ರಹ.
ಸಂಪತ್ತು ಒಲ್ಪಡ್ದು ಬತ್ತನ ನಂಕ್ ದೇವೆರ್ನ ಅನುಗ್ರಹ. ಈತ ಎಡ್ಡ ರೀತಿಯಾನಂಚಿನ ಆರೋಗ್ಯಯುತವಾಯಿನಂಚಿನ ಶರೀರ ಒಲ್ಪಡ್ದು ಪ್ರಾಪ್ತ ಅಂಡು ನಂಕ್ ಇಂದು ದೇವೆರ್ನ ಅನುಗ್ರಹ. ನಮ್ಮ ಈತ ಪೂರ ಬೆನ್ಪ ಇಲ್ಲಾಲು ಬೋಡಾಯಿನಂಚಿನ ಪೂರ ವ್ಯವಸ್ಥೆ ಮಲ್ತೊಂದ ಇಂದು ಪೂರ ಒಲ್ಪಡ್ದು ಬತ್ತನ ಕೆಂಡ ಇಂದು ಪೂರ ದೇವೆರ್ನ ಅನುಗ್ರಹ. ಏರ್ಲ ಪುಟ್ಟುದು ಬನ್ನಗನೇ ಕೈಟ್ಟು ಪತ್ತೊಂದು ಬತ್ತನಕ್ಲು ಏರ್ಲ ಇಜ್ಜಿ. ವಾಪಸ್ ಪೋನಗಲ ಅಂಚನೆ ಪುರ ವಾಪಸ್ ಯಾನು ಈತ ಯಾನು ಮಲ್ತನೇನು ಯಾನೇ ಕೊಂಡೋಪೆ ಪಂಡದು ಒಂಜಿ ಸೂಜಿದ ಕೊಡಿದಾತಲ ಏರುಗಲ ಕೊಂಡೋ ಏರ್ಲ ಸಾಧ್ಯ ಇಜ್ಜಿ. ಅಪಗ ಮೂಳಿತ್ತು ನಾವು ಏರ್ನವು ದುಂಬೆ ಇತ್ತುಂಡು ನಮ ಒಂಜಿ ಚೂರು ಪೊರ್ತು ಅನುಭವಿಸಾಯ ಅವ ಐಬುಕ್ಕ ನನಲ ಇಪ್ಪುಂಡು ನಮ ಪೋಯಿ ಬುಕ್ಕಲ. ಅಪಗ ಇಂದು ಏರ್ನವು ಇಂದು ದೇಬೇರ್ನವು ದೇಬೇರು ನಂಕ್ ಒಂಜಿ ಚೂರು ಪೊರ್ತು ನಿನ್ನ ಕೈಟ್ಟು ಇಪ್ಪಡು ಪಂಡದು ಕೊರಿಯೇರು. ಒಂಜಿ ಎಲ್ಲಿಯ ಬಾಲೆ ಉಳ್ಳೆ ನಾಂಡ ಆ ಬಾಲೆಗೆ ಒಂಜಿ ಪರಂದು ರಡ್ಡು ಪರಂದು ಆಯನ ಕೈಟ್ಟು ಕೊರದು ಕುಡಾ ಮಲ್ಲಕ್ಲು ಕೇಣ್ಪೇರು ಕೊರ್ಲ ಮಗ ಪಂಡದು. ದಾಯೆ ಕೇಣ್ಪೇರು ಮಲ್ಲಕ್ಲೆಗ್ ಬೋಡಾತತ್ತು ಕೇಣ್ಣಂಚಿ ಆ ಬಾಲೆಗೆ ಕೊರ್ಪುನಂಚಿನ ಮನಸ್ಸು ಉಂಡೋ ಇಜ್ಜೋ ಪಂಡದು ತೆರಿಯರ. ಆ ಬಾಲೆ ವಾಪಸ್ ಆ ಪರ್ಂದಿನ ಮಲ್ಲಕ್ಲೆನ ಕೈಕ್ ಕೊರ್ನಲ ಎಂಕ್ ಬೋಡ್ಚಿ ದೀಡೊಣ್ಲ ಅಂದ್ ಪಣ್ಪೇರು. ಅಂಚನೆ ದೇಬೇರು, ಅಂಚನೆ ದೇಬೇರು ಮಾತೆಲ್ಲ ನಮ್ಮ ಕೈಕ್ ಕೊರಿಯರು. ದಾಯ್ತವು ಮುಳಿಪುನಂಚಿನ ಈತು ಫಲವಸ್ತು ಆತಿಪ್ಪು, ಪರಂದಾತಿಪ್ಪು, ಪೂವಾತಿಪ್ಪು. ಈ ಪೂಕು ವಿವಿಧ ರೀತಿಯಾನಂಚಿನ ಬಣ್ಣನು ದಿಂಜಾತ ಐಟ್ ಕಮ್ಮೆನನು ಏರು ದಿಂಜಾಯರು ವಾನರಮ ಹಿಡಿದಲ ಸಾಧ್ಯ ಇಜ್ಜಿ, ವಾನರಮ ಹಿಡಿದಲ ಸಾಧ್ಯ ಇಜ್ಜಿ. ಈತ ಮೂಳಿ ಈತ ಫಲವಸ್ತು ಉಂಡು ಇಂದಕ್ಕೆ ಪೂರ ಚೀಪೆನ ಉಳಾಯಿಕೊಂಡು ಏರು ದಿಂಜಾಯರು ನಮ್ಮಡ್ದು ಸಾಧ್ಯ ಇಜ್ಜಿ. ಅಪಗ ದೇಬೆರ್ನ ಕೈಡ್ದು ನಮ್ಮ ಪಡೆಯೊಂದು ಒಂಜಿ ಚೂರು ಪೊರ್ತು ನಮ್ಮ ಕೈಟು ದೀವೊಂದು ವಾಪಸ್ಸು ದೇಬೆರಿಗೆ ಕೊರ್ಪುನ ಉಂಡತ್ತ ಐಕ ಪುದರು ಪೂಜೆ ಪಂಡದು. ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯ ದೀತೆರು ಕಂಡ ಸುರೂಕಾತ ನಾಗನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಪುಟ್ಯರ ಸಾಧ್ಯ ಇತ್ತು ಅಂದು. ಸಂತಾನದ ಸಂಬಂಧವಾದಿಪ್ಪುನಂಚಿನ ಪ್ರಧಾನವೈನಂಚಿನ ದೇಬೆರು ಏರು ಕೆಂಡ ಅವು ನಾಗದೇವರು, ಅವು ನಾಗದೇವರು. ಆ ಜನ್ಮ ಆರೆಡ್ದಾದ ನಂಕ ತಿಕ್ಕಿ ಕಾರಣ ಸುರೂಕಾತ ಆರ್ನ ಪರ್ಬ ನಾಗರ ಪಂಚಮಿ.